ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಇವತ್ತು ರುಚಿಯಾದಂತಹ ಒಂದು ಸ್ವೀಟ್ ಐಟಮ್ನ ತೋರಿಸ್ತಾ ಇದ್ದೀನಿ. ನನಗಂತೂ ತುಂಬ ಇಷ್ಟ, ನಿಮಗೂ ಇಷ್ಟ ಅಂತ ಅಂದ್ಕೊತಾ ಇದ್ದೀನಿ. ನೋಡಿರಿ, ಹಾಲು ಹೋಳಿಗೆ, ಹಾಲು ಒಬ್ಬಟ್ಟು ಅಂತ ಸಹ ಕರೀತಾರೆ. ಹೇಗೆ ಮಾಡೋದು, ಕ್ರಿಸ್ಪಿಯಾಗಿ ಪೂರಿಗಳನ್ನು ಹೇಗೆ ಮಾಡ್ಕೊಳ್ಳೋದು, ಇದನ್ನೆಲ್ಲ ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ನಾವು ಪೂರಿ ಏನು ಮಾಡ್ಕೊತೀವಲ್ವ, ಹಿಟ್ಟನ್ನು ಕಲಿಸ್ಕೋಬೇಕು. ಅದಕ್ಕೆ ಒಂದು ಕಪ್ ಆಗಷ್ಟು ಚಿರೋಟಿ ರವೆಯನ್ನು ತೊಗೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಚಮಚ ಆಗಷ್ಟು ನಾನು ಮೈದಾ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಇದೆರಡೂ ಚೆನ್ನಾಗಿ ಫಸ್ಟು ಕಲಿಸ್ಕೊಂಡು ಬಿಡೋಣ, ಎಲ್ಲ ಮಿಕ್ಸ್ ಆಗಲಿ. ಆಮೇಲೆ ನಾವು ನೀರನ್ನು ಹಾಕ್ಕೊಂಡು ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣಂತೆ. ಈಗ ನೋಡಿರಿ, ಇದಕ್ಕೆ ಒಂದು ಕಪ್ಪು ನೀರನ್ನು ತೊಗೊಂಡಿದ್ದೀನಿ ನಾನು. ನೋಡ್ಕೊಂಡು ನೋಡಿಕೊಂಡು ಹಾಕೋಬೇಕು, ಎಷ್ಟು ಬೇಕಾಗುತ್ತೋ ನೋಡ್ಕೊಂಡು ಹಾಕ್ಕೊಳ್ಳಿ. ತುಂಬ ಜಾಸ್ತಿ ನೀರನ್ನು ಹಾಕಬಾರ್ದು, ತುಂಬ ಗಟ್ಟಿಯಾಗಿಯೂ ಹಿಟ್ಟು ಕಲಿಸ್ಕೋಬಾರ್ದು. ಹೀಗೆ ನೋಡ್ಕೊಂಡು ನೋಡಿಕೊಂಡು ನಿಮಗೆ ಎಷ್ಟು ನೀರು ಹಿಡಿಯುತ್ತೋ ಅಷ್ಟನ್ನು ನೀವು ಹಾಕ್ಕೊಳ್ರಿ. ನೋಡಿರಿ, ಹೀಗೆ ನೀರನ್ನು ಹಾಕಿ ಚೆನ್ನಾಗಿ ಹಿಟ್ಟನ್ನು ಕಲಸಿ ಇಟ್ಕೋಬೇಕು. ನೋಡಿರಿ, ಹಿಟ್ಟು ಕಲಸಿದ್ದೀನಿ. ಈ ಥರ ಆದರೆ ಸಾಕು. ಇದನ್ನು ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಟ್ಬೇಡಂತೆ, ಮತ್ತು ಸ್ವಲ್ಪ ಗಟ್ಟಿಯಾಗುತ್ತೆ ರವೆ, ಅದಕ್ಕೋಸ್ಕರ. ಇವಾಗ ನಾವು ಹಾಲನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿರಿ, ಇಲ್ಲಿ ನಾನು ಗಸಗಸೆಯನ್ನು ನೆನೆಸಿದ್ದೀನಿ. ಗಸಗಸೆ, ಬಾದಾಮಿ, ಗೋಡಂಬಿ ಸ್ವಲ್ಪ ಬಿಸಿನೀರಲ್ಲಿ ನೆನೆಸಿದ್ದೀನಿ, ತುಂಬ ಬೇಗ ನೆನೆಯುತ್ತೆ ಅಂತ. ನೋಡಿರಿ, ಈಗೆಲ್ಲ ಇದು ಚೆನ್ನಾಗಿ ನೆಂದಿದೆ. ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಇದಕ್ಕೆ ನಾನು ಒಂದು ಕಪ್ ಆಗಷ್ಟು ಬೆಲ್ಲವನ್ನು ತೊಗೊಂಡಿದ್ದೀನಿ. ನೀವು ಸಿಹಿಯನ್ನು ನೋಡಿಕೊಂಡು ತೊಗೊಳ್ರಿ ಸ್ನೇಹಿತರೆ, ಎಷ್ಟು ಬೇಕಾಗುತ್ತೆ ಅಂತ. ಮೊದಲಿಗೆ ಬೆಲ್ಲವನ್ನು ಕರಗಿಸೋದಕ್ಕೆ ಇಟ್ಬೇಡಣಂತೆ. ಅದನ್ನು ನಾನೆಲ್ಲ ನೆನೆಸಿದ್ನಲ್ಲ, ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕೆಲವೊಬ್ಬರು ಬರೀ ಗಸಗಸೆಯಲ್ಲಿ ಮಾಡ್ತಾರೆ, ಕೆಲವೊಬ್ಬರು ತೆಂಗಿನಕಾಯಿ ಸೇರಿಸಿ ಮಾಡ್ತಾರೆ, ಕೆಲವೊಬ್ಬರು ಡ್ರೈ ಫ್ರೂಟ್ಸ್ ಜಾಸ್ತಿ ಹಾಕೋದಿಲ್ಲ. ನಾನಿಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸ್ ಜಾಸ್ತಿ ಹಾಕಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ನೋಡಿರಿ, ಬೆಲ್ಲಕ್ಕೆ ಸ್ವಲ್ಪ ನೀರು ಹಾಕಬೇಕು, ತುಂಬ ಜಾಸ್ತಿ ಅಲ್ಲ. ಈಗ ಬೆಲ್ಲವನ್ನು ಕರಗಿಸ್ಕೊಳ್ಳೋಣ. ಇದಕ್ಕೆ ಪಾಕ ಏನು ಮಾಡೋದು ಬೇಡ ಸ್ನೇಹಿತರೆ, ಸುಮ್ಮನೆ ಬೆಲ್ಲ ಕರಗಿ ನಮಗೆ ಬೆಲ್ಲದ ನೀರು ರೆಡಿ ಆದರೆ ಸಾಕು. ಇದನ್ನು ಸೋಸ್ಕೋಬೇಕು, ಯಾಕಂದರೆ ಕಲ್ಲುಗಳಿರುತ್ತೆ ಬೆಲ್ಲದಲ್ಲಿ, ಅದಕ್ಕೋಸ್ಕರ. ಹೀಗೆ ನೋಡಿರಿ, ಬೆಲ್ಲ ಚೆನ್ನಾಗಿ ಕರಗಿದೆ ಅಲ್ವಾ. ಈಗ ಇದನ್ನು ಸೋಸ್ಕೊಂಡ್ಬಿಡೋಣಂತೆ. ಈಗ ಸೋಸಾದಮೇಲೆ ನಾವು ರುಬ್ಬಿರುವಂತಹ ಗಸಗಸೆ, ಗೋಡಂಬಿ, ಬಾದಾಮಿ ಪೇಸ್ಟು ನೋಡಿರಿ. ನಾನಿಲ್ಲಿ ಕಾಯಿ ಬಳಸೇ ಇಲ್ಲ ಸ್ನೇಹಿತರೆ, ನೀವು ಬೇಕಾದರೆ ಕಾಯಿ ಬಳಸ್ಕೋಬೋದು, ತೆಂಗಿನಕಾಯಿ. ನೋಡಿರಿ ಎಷ್ಟು ಚೆನ್ನಾಗಾಗಿದೆ. ಇದನ್ನು ಇದಕ್ಕೆ ಹಾಕಿಬಿಟ್ಟು ಬೆಲ್ಲದ ನೀರಿಗೆ ಹೀಗೆ ಗಂಟುಗಳೆಲ್ಲ ಏನಾದರೂ ಇದ್ದರೆ ಅದನ್ನು ಚೆನ್ನಾಗಿ ಈ ಥರ ಮಾಡಿ ಕಲಿಸ್ತಾ ಇರಬೇಕು ಸ್ನೇಹಿತರೆ. ಈ ಥರ ಒಂದು ಸಲ ಮಾಡಿ ನೋಡಿರಿ. ಡ್ರೈ ಫ್ರೂಟ್ಸು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ಗಸಗಸೆ ಹಾಕಿದ್ದೀನಿ, ಟೇಸ್ಟು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಟ್ರೈ ಮಾಡಿರಿ ಸ್ನೇಹಿತರೆ, ತುಂಬ ಚೆನ್ನಾಗಿತ್ತು. ನಮ್ಮ ಮನೇಲಂತೂ ತುಂಬ ಇಷ್ಟಪಟ್ಕೊಂಡು ತಿಂದರು. ನೋಡಿರಿ, ಹೀಗೆ ಮಾಡಿಕೊಂಡು ಚೆನ್ನಾಗಿ ಕುದಿಬೇಕು. ಇದೀಗ ಚೆನ್ನಾಗಿ ಕುದಿಬೇಕು. ಇದಕ್ಕೆ ನಾನು ಇನ್ನೊಂದು ಸ್ವಲ್ಪ ಏಲಕ್ಕಿ ಪುಡಿಯನ್ನು ಮೇಲೆ ಹಾಕಿದ್ದೀನಿ. ನೋಡಿರಿ, ಇದು ಸ್ವಲ್ಪ ಗಟ್ಟಿ ಬರುತ್ತೆ, ಗಸಗಸೆ ಎಲ್ಲ ಹಾಕಿರ್ತೀವಲ್ವ, ನೋಡಿಕೊಂಡು ನೀವು ನೀರು ಅಥವಾ ಹಾಲನ್ನು ಸೇರಿಸ್ಕೋಬೋದು. ನಾನಿಲ್ಲಿ ನೀರೇನು ಹಾಕ್ತಾಯಿಲ್ಲ, ಚೆನ್ನಾಗಿ ಕುದೀಲಿ. ಕುದ್ದ ಮೇಲೆ ನಾನು ಇದಕ್ಕೆ ಸ್ಟವ್ ಎಲ್ಲ ಆಫ್ ಮಾಡಿದ್ಮೇಲೆ ಹಾಲನ್ನು ಸೇರಿಸ್ತಾ ಇದ್ದೀನಿ. ನೋಡಿರಿ, ಹೀಗೆ ಎಷ್ಟು ತೆಳು ಬೇಕೋ ನಿಮಗೆ ನೋಡಿಕೊಂಡು ಹಾಲು ಹಾಕ್ಕೊಂಡು ಕಲಿಸ್ಕೋಬೇಕು. ಇದನ್ನು ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದು. ತಣ್ಣಗಾದ ಮೇಲೂ ಸಹ ತುಂಬ ಚೆನ್ನಾಗಿರುತ್ತೆ ಪೂರಿಗೆ. ಬಿಸಿ ಬಿಸಿ ಇದ್ದಾಗೂ ಹಾಕ್ಕೊಂಡು ತಿನ್ಬೋದು. ನಿಮ್ಗೆ ಹೇಗೆ ಬೇಕೋ ಹಾಗೆ ಈ ಹಾಲು ಹೋಳಿಗೆಯನ್ನು ತಿನ್ಬೋದು ಸ್ನೇಹಿತರೆ. ಇದಕ್ಕೆ ನಾನು ಸ್ವಲ್ಪ ಕೇಸರಿ ಕಲರನ್ನು ಹಾಕ್ತಾಯಿದ್ದೀನಿ. ಅಂದರೆ ಕೇಸರಿ ದಳಗಳನ್ನು ಹಾಲಲ್ಲಿ ನೆನೆಸಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಕಲರ್ ಬರುತ್ತೆ ಅಂತ, ಆಮೇಲೆ ಫ್ಲೇವರು ತುಂಬ ಚೆನ್ನಾಗಿರುತ್ತೆ ಕೇಸರಿದು ಅಂತ. ಈಗಿದು ಹೋಳಿಗೆಗೆ ಹಾಲು ರೆಡಿ ಆಯಿತು ಸ್ನೇಹಿತರೆ. ಇವಾಗ ನಾವು ಪೂರಿಗಳನ್ನು ಲಟ್ಸ್ಕೊಂಡ್ಬಿಡೋಣ. ನೋಡಿರಿ, ಹಿಟ್ಟೆಲ್ಲ ಚೆನ್ನಾಗಿ ನೆಂದಿದೆ. ಈಗ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಿಕೊಂಡು ಹೀಗೆ ಮೊದಲಿಗೆ ಗುಂಡಿಗೆ ನಾವು ಪೂರಿ ಲಟ್ಟಿಸ್ತೀವಲ್ವ, ಅದೇ ಥರನೇ ಹಾಳೆಗಳನ್ನು ಮಾಡ್ಕೋಬೇಕು. ಹೀಗೆ ಮಾಡ್ಕೊಂಡ್ಮೇಲೆ ನಾವು ಕೆಲವೊಬ್ಬರು ಹೀಗೆ ಕರ್ಕೊಂಡು ತಿಂತಾರೆ, ಹಾಗೂ ಮಾಡ್ಬೋದು. ಇಲ್ಲಾಂದರೆ ಇನ್ನೊಂದು ಥರನೂ ಮಾಡಿ ತೋರಿಸ್ತೀನಿ. ಎರಡೂ ರೀತಿಯಾಗೂ ತೋರಿಸಿದ್ದೀನಿ. ತುಂಬ ದಪ್ಪನಾಗಿ ಲಟ್ಟಿಸ್ಕೋಬಾರ್ದು ಸ್ನೇಹಿತರೆ, ಸ್ವಲ್ಪ ತೆಳುವಾಗೇ ಇರಬೇಕು. ಈಗ ನೋಡಿರಿ, ಎಣ್ಣೆ ಕಾದಿದೆ, ಇದಕ್ಕೆ ಹಾಕಿ ಚೆನ್ನಾಗಿ ಕರ್ಕೊಂಡ್ಬಿಡೋಣಂತೆ. ನೋಡಿರಿ, ಹೀಗೆ ಸ್ವಲ್ಪ ತೆಳು ಇದ್ದರೆ ಕ್ರಿಸ್ಪಿನೆಸ್ ಚೆನ್ನಾಗಿರುತ್ತೆ ಅಂತ. ದಪ್ಪ ಮಾಡ್ಕೊಂಡ್ಬಿಟ್ರೆ ಪೂರಿ ಮೆತ್ತಗಾಗುತ್ತೆ. ನೋಡಿರಿ, ಈ ಥರ ಕರೆದು ತೆಕ್ಕೊಂಡ್ಬಿಡೋಣ. ಈಗ ನಾನು ಗುಂಡಾಗಿ ಲಟ್ಸಿದ್ನಲ್ವ ಪೂರಿ ಥರ, ಅದನ್ನು ಮಧ್ಯದಲ್ಲಿ ಮಡಚಿ ಈ ಥರ ಕರೀತಾ ಇದ್ದೀನಿ. ಹೀಗೂ ಸಹ ಮಾಡ್ಕೋಬೋದು, ಯಾವ ಶೇಪಲ್ಲಾದರೂ ಮಾಡ್ಕೋಬೋದು ಸ್ನೇಹಿತರೆ. ನೋಡಿರಿ, ಈಗ ಚೆನ್ನಾಗಿ ಕೆಂಪಗೆ ಕರ್ಕೋಬೇಕು. ನೋಡಿರಿ, ಈ ಥರ ಗೋಲ್ಡನ್ ಬ್ರೌನ್ ಆಗಿ ಆಗಬೇಕು. ಪೂರಿಗಳನ್ನೆಲ್ಲ ಮಾಡಿ ಇಟ್ಕೊಂಡಿದ್ದೀನಿ, ತುಂಬ ಗರಿ ಗರಿಯಾಗಿ ಆಗಿದೆ ನೋಡಿರಿ. ಹೀಗೆ ಇದನ್ನು ನೀವು ಡಬ್ಬಿಗೆ ಹಾಕಿ ತೆಗೆದಿಟ್ಕೊಂಡು ಎರಡು ಮೂರು ದಿನ ತಿನ್ಬೋದು ಸ್ನೇಹಿತರೆ, ಏನು ಮೆತ್ತಗಾಗೋದಿಲ್ಲ. ನೀವು ಹಾಲನ್ನು ಸಹ ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದು. ಈಗ ನೋಡಿರಿ, ಹಾಲು ಹೋಳಿಗೆ ಹಾಲು ಒಬ್ಬಟ್ಟು ರೆಡಿಯಾಗಿದೆ ಸ್ನೇಹಿತರೆ. ನೀವು ಎಲ್ಲ ಟ್ರೈ ಮಾಡಿರಿ. ಬಿಸಿ ಹಾಲು ತುಂಬ ಚೆನ್ನಾಗಿರುತ್ತೆ, ತಣ್ಣಗೆ ಮಾಡ್ಕೊಂಡು ತಿಂದ್ರೂ ಅದನ್ನು ತುಂಬ ಚೆನ್ನಾಗಿರುತ್ತೆ. ಸ್ವೀಟ್ ಐಟಮ್ಸು ಯಾರಿಗೆಲ್ಲ ಇಷ್ಟ ಆಗುತ್ತೆ ಅವರೆಲ್ಲ ಲೈಕ್ ಮಾಡಿರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.